ಇಲ್ಲಿ ಆಟ ಆಡಕ್ಕೆ ಹೋಗೋದಿಲ್ಲ, ಏನಿಲ್ಲ. ಆದ್ದರಿಂದ ನಮಗೆ ಶಿಕ್ಷಣ ಇಲಾಖೆದವ್ರು ಏನು ಮಾಡಿದ್ರು, ಒಂದು ಆನ್ಲೈನ್ ಕ್ಲಾಸನ್ನ ಮಹ ಒಂದು ಆನ್ಲೈನ್ ಕ್ಲಾಸಿಂದ ಇಲ್ಲ ಮನೆಯೊಳಗೆ ಇರುವಂಥ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸ್ ಮುಖಾಂತರ ಪಾಠನ ಹೇಳ್ಬೇಕು ಅನ್ನೋದನ್ನು ಒಂದು ಹೊರಗೆ ತೆಗೆದ್ರು. ಅವಾಗ ಎಲ್ಲ ಶಿಕ್ಷಕರು ಸೇರಿ ನಮಗೆ ಏನು ಮಾಡಿದ್ರು, ನಮ್ಮ ಮಕ್ಕಳು ಮನೆ ಒಳಗೆ ಕುಂತಿರ್ತಾರೆ, ಒಂದು ವರ್ಷ ಎರಡು ವರ್ಷಗಟ್ಟಲೆ ಅವ್ರ ವಿದ್ಯಾಭ್ಯಾಸ ಹಾಳಾಕ್ಕತಿ, ಅವ್ರಿಗೆ ಅವರು ಮುಂದೆ ನಮ್ಮ ಥರ ಏನಾರ ಒಂದು ಕೆಲ್ಸಕ್ಕೆ ಹತ್ಬೇಕು, ನೌಕರಿ ತೊಗೋಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಲ್ಬೇಕು ಅನ್ನೋ ಕಾರಣಕ್ಕಾಗಿ ನಮಗೇನು ಮಾಡಿದ್ರು, ಮನೆ ಒಳಗೆ ಕುಂತ ಸ್ಥಳದಾಗ ನೀವೇನು ಮನೆ ಬಿಟ್ಟು ಹೊರಗೆ ಬರಾಕ್ ಹೋಗ್ಬೇಡ್ರಿ, ಮನೆ ಒಳಗೆ ಕುಂತಲ್ಲೇ ಕುಂತು ನಾವು ಮಾಡೋ ಪಾಠನ ಗಮನ ಕೊಟ್ಟು ಕೇಳ್ರಿ ಅಂತ ಹೇಳಿ ನಮಗೆ ಹೇಳಿದ್ರು. ಹೇಳಿ ಎಲ್ಲರೂ ಆ ಆನ್ಲೈನ್ ಕ್ಲಾಸ್ ಒಳಗೆ ಅಟೆಂಡ್ ಆಗ್ರಿ, ನಾವು ಹೇಳೋದನ್ನ ಲಕ್ಷ್ಯ ಕೊಡ್ರಿ ಅಂತ ಹೇಳಿ ಹೇಳಿ ನಮ್ಗೆ ಆನ್ಲೈನ್ ಕ್ಲಾಸ್ ತೊಗೊಂಡ್ರು ಅವ್ರು. ತೊಗೊಂಡು ನೆಕ್ಸ್ಟ್ ನಾವೆಲ್ಲ ಅದನ್ನು ಮಾಡಿದ್ವಿ. ಇದು ಆನ್ಲೈನ್ ಕ್ಲಾಸ್ ಏನೈತಲ್ಲ, ಇದರ್ಲಿಂತ ನಮ್ಗೆ ಸಮಯನೂ ಉಳಿತತಿ, ಇದರ್ಲಿಂತ ತಾಂತ್ರಿಕ ತಾಂತ್ರಿಕವಾಗಿ ಶಿಕ್ಷಣನೂ ಹೆಚ್ಚಿಸ್ತತಿ. ಇದು ಹೆಂಗಪ್ಪ ಅಂದ್ರೆ ಸಮಯ ಯಾವ ರೀತಿ ಉಳಿತತಿ, ಈಗ ನಾವು ಇಲ್ಲಿ ಸರ್ಸ್ ಟೀಚರ್ಸ್ ಆದ್ರೆ ಬೋರ್ಡ್ ಮ್ಯಾಗ ಬರೆಸ್ಕೊಂತನ ನಮ್ಗೆ ವಿವರಣೆ ಕೊಡ್ತಾರೆ. ಈ ಬರೆಸ್ಕೊಂತ ವಿವರಣೆ ಕೊಡುವಾಗ ಅವರು ಬರಿಬೇಕು, ನಮ್ಗೆ ವಿವರಣೆ ಕೊಡ್ಬೇಕಂದ್ರೆ ಸ್ವಲ್ಪ ಸಮಯ ಹೆಚ್ಚು ಹೋಕ್ಕತಿ. ಈಗ ನಾವು ಮನೆ ಒಳಗೆ ಇರ್ತೇವಿ, ಅವ್ರು ಅಲ್ಲೇ ಎಲ್ಲ ಪಾಯಿಂಟ್ಸ್ ಮಾಡಿ ಹೇಳ್ತಿರ್ತಾರೆ ನಮ್ಗೆ. ಅವಾಗ ಅಲ್ಲಿ ಸಮಯ ಅರ್ಧ ತಾಸಕ್ಕಿಂತ ಅಲ್ಲಿ ಹತ್ತು ತಾಸು ಹೇಳಿದ್ರಂದ್ರೆ ಇನ್ನು ಇಪ್ಪತ್ತು ನಿಮಿಷ ಉಳಿತತಿ. ಆ ಇಪ್ಪತ್ತು ನಿಮಿಷನ ಇನ್ನು ಬೇರೆ ಎದಕ್ಕಾದ್ರೆ ನಾವು ಉಪಯೋಗ ಮಾಡ್ಕೊಂಡ್ರೆ ಸರಿ ಹೊಂತದಂತ ಹೇಳ್ ಹೇಳ್ಬೋದು. ಮತ್ತು ಇದರ್ಲಿಂತ ಏನಪ್ಪ ಅಂದ್ರೆ ಈಗ ಇದರ್ಲಿಂತ ನಮಗೆ ನಮ್ಮ ಮ್ಯಾಲೆ ಪರಿಣಾಮ ಬೀರುವಂಥವು ಏನಂದ್ರೆ, ನಾವು ಅವಾಗೆಲ್ಲ ಅಂಥ ಸಂದರ್ಭದಾಗ ಮೊಬೈಲ್ ಹಿಡಿದು ಆನ್ಲೈನ್ ಕ್ಲಾಸಿಗೆ ಅಟೆಂಡ್ ಆಕಿದ್ವಿ. ಆದರೆ ಈಗ ಹಂಗಂತ ಹೇಳಿ ಎಲ್ಲ ಸರ್ಸ್ ಟೀಚರ್ಸ್ ಅಂಥ ಸಂದರ್ಭದೊಳಗೆ ಇಷ್ಟು ಜನ ವಿದ್ಯಾರ್ಥಿಗಳು ಅದಿರಿ, ನೀವು ಮನಿಗೆ ಬಂದು ಬಂದು ಪಾಠ ಮಾಡ್ತಾನೆ ಅಂತ ಏನು ಹೇಳಿಲ್ಲ. ಯಾಕೆ ಹೇಳ, ಒಬ್ಬರೇ ಇಬ್ಬರಿಗೆ ಅಲ್ಲ, ಇಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೆ ಪ್ರತಿಯೊಬ್ಬೊಬ್ರ ಮನೆಗೆ ಹೋಗಿ ಪಾಠ ಮಾಡಕ್ಕೆ ಹೋಗಿ ಹೇಳಕ್ಕಾಗೋದಿಲ್ಲ. ಅದಕ್ಕೆ ಆನ್ಲೈನ್ ತರಬೇತಿ ಅಂತ ತೆಗೆದ್ರೆ ಇವ್ರ್ಲಿಂತ ಮತ್ತು ಇವ್ರ ಥರ ನಾವು ನಿಲ್ಬೇಕಲ್ಲ ಅಂತ ಹೇಳಿ ಒಂದು ವ್ಯವಸ್ಥೆ ಮಾಡಿದ್ರು. ಈಗ ಈ ಶಿಕ್ಷಣ ಶಿಕ್ಷಣ ಅಂತ ಏನೈತಲ್ಲ, ಇದರ್ಲಿಂತ ಕಲಿತ್ರೆ ನಮ್ಮ ಸರ್ಸ್ ಟೀಚರ್ಸ್ ಎಷ್ಟು ಕಷ್ಟಪಟ್ಟು ಓದಾರಲ್ಲ ಹಂಗೆ ನಾವು ನಿಲ್ಬೋದು. ಇದರ್ಲಿಂತ ನಮ್ಮ ಮ್ಯಾಗ ಪರಿಣಾಮ ಬೀರೋದೇನಂದ್ರೆ, ಅವಾಗ ಸುಟ್ಯಾಗೆಲ್ಲ ಮೊಬೈಲ್ ಹಿಡಿದು ಆನ್ಲೈನ್ ಕ್ಲಾಸಿಗೆ ಅಟೆಂಡ್ ಆಕಿದ್ರು. ಆದ್ರೆ ಈಗ ಏನಪ್ಪ ಅಂದ್ರೆ, ಈಗ ಏನಾರ ಆನ್ಲೈನ್ ಕ್ಲಾಸಿಗೆ ಅಟೆಂಡ್ ಆಗಂದ್ರೆ ಆಗಕ್ಕೆ ಬರ್ತೈತಿ, ಆಗ್ಬೋದು. ಆದ್ರೆ ಈಗ ಶಾಲಿ ಅಂಥ ವೈರಸ್ ಏನು ಪ್ರಪಂಚದ ತುಂಬ ಹರಡಿಲ್ಲ, ಈಗೇನು ನಾರ್ಮಲ್ ಐತಿ. ಆದ್ದರಿಂದ ನಮಗೆ ಸರ್ಸ್ ಟೀಚರ್ಸ್ ಇಷ್ಟು ಚಂದ ಪಾಠ ಮಾಡ್ತಾರೆ, ಅದನ್ನು ನಾವು ಗಮನ ಕೊಟ್ಟು ಕೇಳಿಸ್ಕೊಂಡು ಓದ್ಕೊಂಡು ಬರೆದ್ರೆ ನಾವು ನಮ್ಮ ಕಾಲ ಮೇಲೆ ನಿಲ್ತೇವೆ ನಿಲ್ತೇವೆ ಅನ್ನೋದನ್ನು ಹೇಳ್ಬೋದು. ಮತ್ತು ಹಂಗಂತ ಹೇಳಿ ಮನೆ ಒಳಗೆ ನಾವು ಕುಂದಿರ್ತೇವೆ ರೀ ಸರಿ, ನಮ್ಗೆ ನೀವು ಆನ್ಲೈನ್ ಕ್ಲಾಸ್ ತೊಗೋಬೇಕ್ರಿ ಅಂದ್ರೆ ನಮ್ಮ ಪ್ರಕಾರ ನಡೆಯಂಗಿಲ್ಲ. ಯಾಕೆ ಹೇಳ, ಅವಾಗ ಜಗತ್ತಿನ ತುಂಬ ವೈರಸ್ ಹರಡಿತ್ತು, ಕ್ಲಾಸ್ ತೊಗೊಂಡ್ರೆ. ಈಗ ಏನಾಗೈತಿ, ಈಗ ಕ್ಲಾಸಿಗೆ ಬಂದು ಅಟೆಂಡ್ ಆಗಿ ನಾವು ಪಾಠ ಕೇಳಿಸ್ಕೊಬೋದು. ಮತ್ತು ನೆಕ್ಸ್ಟ್ ಇದರ್ಲಿಂತ ಈ ನೌಕರಿ ಏನು ತೊಗೊಂಡಿರ್ತಾರಲ್ಲ ಅವರು ಅಂಥ ಸಂದರ್ಭದೊಳಗೂ ಕೂಡ ಮನೆ ಒಳಗೆ ಕುಂತು ಅವ್ರು ಏನು ಮಾಡಿದ್ರಂದ್ರೆ, ಅವರು ಕೂಡ ವರ್ಕ್ ಆಫ್ ಫಾರ್ಮ್ ಅಂತ ಹೇಳಿ ಅದಕ್ಕೆ ಅಟೆಂಡ್ ಆಗಿ ಅವರು ಆನ್ಲೈನ್ ಕ್ಲಾಸ್ ಒಳಗೆ ಕುಂತ ಜಾಗದಾಗ ಕುಂತು ಅವರು ಅವ್ರವ್ರ ನೌಕರಿಗೆ ಅಟೆಂಡ್ ಆಗಿ ಆಮ್ಯಾಗ ಕುಂತ ಜಾಗದಾಗ ಕೆಲಸ ಮುಗಿಸ್ಕೋಬೋದಿತ್ತು.
ಸಾಕು ರೀ.
ಈ ರೀತಿಯಾಗಿ ಸಮಯನ ಹಾಳು ಮಾಡ್ತಿದ್ದಿಲ್ಲ. ಆ ಸಮಯ ಸಮಯಕ್ಕೆ ಲ ಏನಪ್ಪ ಗಮನ ಕೊಡ್ತಿದ್ರು, ಸಮಯನ ವೇಸ್ಟ್ ಮಾಡ್ತಿದ್ದಿಲ್ಲ, ವ್ಯರ್ಥ ಮಾಡ್ತಿದ್ದಿಲ್ಲ. ಮತ್ತು ಇನ್ನೇನಪ್ಪ ಅಂದ್ರೆ ನಾವು ಸೂಟಿ ಒಳಗೆಲ್ಲ ಫ್ರೆಂಡ್ಸ್ನ ಭೇಟಿಯಾಗಿರಲ್ಲ, ಏನಿಲ್ಲ. ಅವಾಗ ನಾವು ಆವಾಗ ಆನ್ಲೈನ್ ಕ್ಲಾಸ್ ತಗೋವಾಗ ನಾವು ನಮ್ಮ ಗೆಳತಿಯರಿಗೆ ಅದು ಏನು ಮಾಡ್ತಿದ್ವಿ, ಆನ್ಲೈನ್ ಕ್ಲಾಸ್ ಒಳಗೆ ಲೇ ಹೆಂಗದಿ ಅಲ್ಲಿ, ಆರಾಮದಿ ಅಲ್ಲಿ ಎಲ್ಲ ಅವ್ರನ್ನ ವಿಚಾರಿಸ್ತಿದ್ವಿ, ತಿಳ್ಕೊತಿದ್ವಿ, ಎಲ್ಲ ಅವ್ರ ಕೂಡ ಮಾತಾಡ್ತಿದ್ವಿ. ಇದ್ರ ಪ್ರಕಾರ ನಾವು ಸರ್ನು ವಿಚಾರಿಸ್ಬೋದು, ಸರ್ ಆರಾಮದಿರೇನ್ರಿ, ಟೀಚರ್ ಆರಾಮದಿರೇನ ರೀ ಅಂತ ಹೇಳಿ. ಆನ್ಲೈನ್ ಕ್ಲಾಸ್ ಮುಖಾಂತರ ನಾವೆಲ್ಲ ತಿಳ್ಕೊಂಡು ವಿಚಾರಿಸ್ಕೊಂಡು ಎಲ್ಲ ಮಾಡ್ಬೋದಿತ್ತು. ಇದ್ರಲಿಂತ ಮತ್ತೆ ನಾವೇನು ತಿಳ್ಕೊಬೋದಪ್ಪ ಅಂದ್ರೆ
ಆರು ನಿಮಿಷ, ಐದು ನಿಮಿಷ.
ಸಾಕು, ಕೊಟ್ಟಿದ್ದು ಮುಗಿತು.
ಸಾಕು ಸಾಕು ಸಾಕು.
ಇಷ್ಟ.
ಏ, ಒಂದು ನಿಮಿಷ ತಡಿ. ಆನ್ಲೈನ್ ತರಗತಿ ಮಹತ್ವ ಹೌದಲ್ಲ, ಅದ್ರ ಬಗ್ಗೆ ಸ್ಪಷ್ಟತೆ ಇತ್ತ. ಅದ್ರ ಮಹತ್ವ ಹೇಳಿಲ್ಲ ನೀನ, ಅದನ್ನ ವಿಮರ್ಶೆ ಮಾಡಾಕತ್ತಿ.
ವಿವರಣೆ ಇದು.
ವಿಮರ್ಶೆ ಐತೆ, ಅದು ಪೂರ್ತಿ ವಿಮರ್ಶೆ ಐತೆ.
ಹಾಂ.